ನಮಸ್ಕಾರ, P V news People's Voice ಚಾನಲ್ಗೆ ಸ್ವಾಗತ. ಮಂಚೇನಹಳ್ಳಿ ತಾಲೂಕು ಕೇಂದ್ರ ಆದರೂ ಅಭಿವೃದ್ಧಿಯಲ್ಲಿ ಮಾತ್ರ ಕುಂಠಿತ. ಮಂಚೇನಹಳ್ಳಿಯು ತಾಲೂಕು ಕೇಂದ್ರ ಆದರೂ ಸಹ ಯಾವುದೇ ಅಭಿವೃದ್ಧಿ ಕಾಣಿಲ್ಲ. ಕೆಲವೊಂದು ಅಭಿವೃದ್ಧಿಯ ಕಾಮಗಾರಿ ನಡೆಯುತ್ತಿದೆ, ಆದರೆ ಅದು ಸಹ ಸರಿಯಾದ ರೀತಿಯಲ್ಲಿ ನಡೆಯದೆ ತಾಲೂಕಿನಲ್ಲಿ ಅಭಿವೃದ್ಧಿ ಕುಂಠಿತಗೊಂಡಿದೆ. ಆದ್ದರಿಂದ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಅಭಿವೃದ್ಧಿಯ ಕಡೆ ಗಮನ ಹರಿಸಬೇಕು ಎಂದು ತಾಲೂಕಿನ ಎಲ್ಲ ದಲಿತ ಹಾಗೂ ಬೋವಿ ಸಂಘಟನೆಗಳ ಒಕ್ಕೂಟದಿಂದ ನೂತನವಾಗಿ ಮಂಚೇನಹಳ್ಳಿ ತಾಲೂಕಿಗೆ ಬಂದಿರುವ ತಹಸೀಲ್ದಾರ್ ಪೂರ್ಣಿಮಾ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ದಲಿತ ಸಂಘ ಸಿಂಹ ಘರ್ಷಣೆಯ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ವಿಎನ್ ಕೃಷ್ಣಮೂರ್ತಿ ಮಾಧ್ಯಮದೊಂದಿಗೆ ಮಾತನಾಡಿ, ಮಂಚೇನಹಳ್ಳಿಯು ತಾಲೂಕು ಕೇಂದ್ರವಾಗಿ ಆರು ವರ್ಷ ಕಳೆದರೂ ಇಲ್ಲಿಯವರೆಗೂ ಯಾವುದೇ ರೀತಿಯ ಅಭಿವೃದ್ಧಿ ಕಾಣಿಲ್ಲ, ಎಲ್ಲವೂ ಸಹ ಕುಂಠಿತಗೊಂಡಿದೆ. ತಾಲೂಕಿನಲ್ಲಿ ಇರಬೇಕಾದ ಎಲ್ಲ ಕಚೇರಿಗಳು ಯಾವುವು ಮಂಚೇನಹಳ್ಳಿಯಲ್ಲಿ ಆಗಿಲ್ಲ. ಇನ್ನು ತಾಯಿ ಮತ್ತು ಮಗುವಿನ ಆಸ್ಪತ್ರೆ ಪೂರ್ಣಗೊಂಡಿದ್ದರೂ ಸಹ ಇಲ್ಲಿಯವರೆಗೂ ಶಾಸಕರಾಗಲಿ ಸಂಸದರಾಗಲಿ ಉದ್ಘಾಟನೆಗೆ ಮುಂದಾಗಿಲ್ಲ ಅಂತ ಗುಡುಗಿದ್ರು. ಇಲ್ಲಿನ ಸಾರ್ವಜನಿಕರು ಸ್ವಲ್ಪ ಎಮರ್ಜೆನ್ಸಿ ಇದ್ದು ಆಸ್ಪತ್ರೆಗೆ ಹೋಗಬೇಕಾದ್ರೆ ಚಿಕ್ಕಬಳ್ಳಾಪುರಕ್ಕೆ ಹೋಗಬೇಕು ಅಥವಾ ಗೌರಿಬಿದನೂರಿಗೆ ಹೋಗಬೇಕಾಗುತ್ತದೆ. ಆದ್ದರಿಂದ ಇಲ್ಲಿ ಆಸ್ಪತ್ರೆ ಆರಂಭವಾದರೆ ಸಾರ್ವಜನಿಕರಿಗೆ ಅನುಕೂಲವಾಗುತ್ತದೆ. ಇನ್ನು ಅದೇ ರೀತಿ ನಮೂನೆ ಐವತ್ಮೂರು ಐವತ್ತೇಳು ಸಾಗುವಳಿದಾರರಿಗೆ ಶೀಘ್ರವಾಗಿ ಸಾಗುವಳಿ ಚೀಟಿಯನ್ನು ಕೊಟ್ಟು ಸಹಕರಿಸಬೇಕೆಂದು ಎಲ್ಲ ಅಧಿಕಾರಿಗಳಲ್ಲಿ ಹಾಗೂ ಜನಪ್ರತಿನಿಧಿಗಳಲ್ಲಿ ಮನವಿ ಮಾಡುತ್ತೇವೆ. ಒಂದು ವೇಳೆ ನಮ್ಮ ಮನವಿಯನ್ನ ತಿರಸ್ಕರಿಸಿದರೆ ಮುಂದಿನ ದಿನಗಳಲ್ಲಿ ಮಂಚೇನಹಳ್ಳಿಯಲ್ಲಿ ಉಗ್ರವಾಗಿ ಹೋರಾಟ ಮಾಡುತ್ತೇವೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ದಲಿತ ಸಂಘಟನೆಯ ಮುಖಂಡ ಹಾಗೂ ವಕೀಲರಾದ ಸಿ ವಿಜಯ್, ಬೋವಿ ಸಂಘದ ಹನುಮಂತ, ಕೆಎಸ್ಎಸ್ ರುದ್ರ, ಕೆಆರ್ಎಸ್ ಪಕ್ಷದ ರುದ್ರ ಆರಾಧ್ಯ, ವಾಲ್ಮೀಕಿ ಸಂಘದ ರಾಮಾಂಜನಪ್ಪ ಹಾಗೂ ಸಂಘಟನೆಯ ಮುಖಂಡರಾದ ವೆಂಕಟಪ್ಪ, ವರದರಾಜು, ಆನಂದ್, ಶಿವಶಂಕರ್, ನರಸಿಂಹಮೂರ್ತಿ, ರವಿ, ಬಾಯಣ್ಣ, ಗಂಗಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಶಶಿಕಿರಣ್ ಎಸ್, ಮಂಚೇನಹಳ್ಳಿ.
ಕಟ್ಟಡ ಪೂರ್ಣಗೊಂಡಿದ್ದು ಆ ಇದುವರೆಗೂ ಅದನ್ನು ಉದ್ಘಾಟನೆ ಮಾಡ್ದಿರ ಈ ಕಡೆ ಮಂಚನಹಳ್ಳಿ ತಾಲೂಕು ಸಂಬಂಧಪಟ್ಟ ಸಾರ್ವಜನಿಕರು ಈ ಕಡೆ ಗೌರಿಬಿದನೂರಿಗೆ ಹೋಗ್ಬೇಕಾದ್ರೂ ಕಷ್ಟ, ಈ ಕಡೆ ಚಿಕ್ಕಬಳ್ಳಾಪುರಕ್ಕೆ ಹೋಗ್ಬೇಕಾದ್ರೂ ಕಷ್ಟ. ಅದು ತಾ ಕಟ್ಟಡ ಪೂರ್ಣಗೊಂಡಿದ್ದು ಇದುವರೆಗೂ ಅದನ್ನು ಉದ್ಘಾಟನೆ ಮಾಡಿಲ್ಲ. ಪೂರ್ಣ ಉದ್ಘಾಟನೆ ಮಾಡಬೇಕು. ಮತ್ತು fifty three fifty seven form ಸಂಬಂಧಪಟ್ಟ ರೈತರಿಗೆ ಕೂಡಲೇ ಸಾಗುವಳಿ ಪತ್ರ ಕೊಡಬೇಕು. ಹಾಗೂ ಮಂಚನಹಳ್ಳಿ ಸರ್ಕಾರಿ ಆಸ್ಪತ್ರೆ ಇದೆ, ಅದರಲ್ಲಿ ಒಬ್ಬೇ ಡಾಕ್ಟ್ರ್ ಇದ್ದಾರೆ, ಮತ್ತೊಬ್ಬ ಡಾಕ್ಟರ್ ನೇಮಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಡಿ ಎಚ್ ಹೋಗಿ ಮನವಿ ಕೊಟ್ಟಿದ್ದು ಇದುವರೆಗೂ ಸ್ಪಂದಿಸಿಲ್ಲ. ಈ ಸುಮಾರು ಬೇಡಿಕೆಗಳನ್ನು ಇಟ್ಕೊಂಡು ನಾವು ಇದನ್ನು ಒಂದು ಮಾಧ್ಯಮ ಮುಖಾಂತರ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇವರು ಇದೇ ರೀತಿ ಉದಾಸೀನ ಮಾಡಿದ್ದಲ್ಲಿ ಮಂಚನಹಳ್ಳಿ ಬಂದು ಮತ್ತು ಉಗ್ರವಾಗಿ ಹೋರಾಟವನ್ನು ಹಮ್ಮಿಕೊಳ್ತಾ ಇದ್ದೀವಿ ಅಂತ ಎಲ್ಲ ದಲಿತ ಸಂಘಟನೆ ಒಕ್ಕೂಟದಿಂದ ಈ ಒಂದು ಮಾತನ್ನು ತಿಳಿಸ್ತಾ ಇದ್ದೀವಿ.